So guys, welcome back to Cars ಕನ್ನಡದಲ್ಲಿ. ಸೊ ನಾನು ಕೆಲವು ವೀಡಿಯೋಸಲ್ಲೆಲ್ಲ ಹೇಳಿದ್ದೀನಿ, ನೀವು ಕಾರ್ ತಗೊಂಡು ಕೂಡಲೇ ಡ್ಯಾಶ್ ಕ್ಯಾಮ್ ಹಾಕ್ಸ್ಕೊಳ್ಳಿ ಅಂತ. ಸೊ ಅದೆಲ್ಲ ಯಾಕೆ ಹೇಳ್ತಾ ಇರ್ತೀನಿ ಅಂತ ಈ ವಿಡಿಯೋ ಫಸ್ಟ್ ನೋಡಿ ನೀವು. ಇದು ನಾರ್ಮಲಿ ಬೆಂಗಳೂರಿದೊಂದು ಪ್ಲೇಸಲ್ಲಿ ಕವರ್ ಆಗಿರೋಂಥ ವಿಡಿಯೋ. ಸೊ ಇಲ್ಲಿ ಏನಂದರೆ, ಕಾರಲ್ಲಿ ಒಬ್ಬರು ಹೋಗ್ತಾ ಇದ್ದಾರೆ ಆ್ಯಂಡ್ ಅವರು ಡ್ಯಾಶ್ ಕ್ಯಾಮ್ ಹಾಕ್ಕೊಂಡಿದ್ದಾರೆ. ಸೊ ಸ್ವಲ್ಪ ಸೇಫ್ ಆದರು ಅಂತ ನಾನು ಹೇಳ್ತೀನಿ. ಇವಾಗ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನಾರ್ಮಲಿ ಹೈವೇಲಿ ಕಾರ್ ಹೋಗ್ತಾ ಇದೆ, ಬೇರೆ ವೆಹಿಕಲ್ಸು ಕೂಡ ಹೋಗ್ತಾ ಇದೆ. ಇಲ್ಲಿ ಸೈಡಲ್ಲಿ ಒಂದು ಟ್ರಾವೆಲರ್ಸ್ ಪಾಸ್ ಆಗುತ್ತೆ. ಪಾಸ್ ಆದ ಕೂಡಲೇ ಎದುರುಗಡೆ ನೀವು ನೋಡ್ಬೋದು, ರೋಡ್ ಮಿಡ್ಲಲ್ಲಿ ಒಬ್ಬರು ನಿಂತಿದ್ದಾರೆ. ಸೊ ಇದು ಏನಂದರೆ ಫೇಕ್ ಆಕ್ಸಿಡೆಂಟು. ಸುಮ್ಮನೆ ಇವರು ನಿಮ್ಮ ಗಾಡಿ ಅಡ್ಡ ಬಂದು ನಿಮ್ಮ ಗಾಡಿ ಬೋನೆಟ್ ಮೇಲೆ ಬೀಳ್ತಾರೆ, ಅಥವಾ ಸುಮ್ಮನೆ ನೀವೇನೋ ಇವರಿಗೆ ಗಾಡಿಯಲ್ಲಿ ಹೊಡೆದಿದ್ದೀರಾ ಅಂತ ಸ್ವಲ್ಪ ನಾಟಕ ಮಾಡ್ತಾರೆ. ಇವ್ರ ಬಾಡಿಯಲ್ಲಿ ಆಲ್ರೆಡಿ ಏನೋ ಒಂದು ಬ್ಲಡ್ ಥರ ಏನೋ ಹಚ್ಕೊಂಡು ಬಂದಿರ್ತಾರೆ. ಫುಲ್ ಒಂಥರ ನಾಟಕ ಯಾವ ಥರ ಮಾಡ್ತಾರೆ ಇಲ್ಲಿ ನೀವು ನೋಡ್ಬೋದು ಸ್ಕ್ರೀನಲ್ಲಿ. ಇವರೇ ಕಾರಿಂದನೇ ಇವ್ರಿಗೆ ಆಕ್ಸಿಡೆಂಟ್ ಮಾಡಿದವ್ರ ಥರ. ಬಟ್ ಲೋಕಲ್ ಇವರನ್ನು ಕೆಲವರೆಲ್ಲ ನೋಡಿದ್ದಾರೆ ಆಲ್ರೆಡಿ, ಅಲ್ಲೇ ನಿಂತಿದ್ರು. ಸೊ ಅವ್ರು ಕರಿತಾ ಇದ್ದಾರೆ ಸೈಡಲ್ಲಿ, ಬಟ್ ಇವ್ರು ಹೋಗ್ತಾ ಇಲ್ಲ. ಇನ್ನೇನಂದರೆ ಕೆಲವರು ಏನು ಮಾಡ್ತಾರೆ ಅಂದರೆ, ಹೀಗೆ ನಿಲ್ಸಿದ ಕೂಡಲೇ ಲೋಕಲ್ಸ್ ಎಲ್ಲ ಜನ ಎಲ್ಲ ಒಟ್ಟಾಕೊಂಡು ಕಾರಿನವರಿಗೆಲ್ಲ ಬೈಯೋಕ್ಕೆ ಸ್ಟಾರ್ಟ್ ಆಗ್ತಾರೆ. ಸೊ ಬೇರೆ ಕಡೆ ಎಲ್ಲ ನೀವು ಹೇಳೋದಾದರೆ ಇಲ್ಲಿ ನೀವು ನೋಡ್ಬೋದು, ಸೇಮ್ ಸಿಚುವೇಶನ್ ಆಗಿದೆ. ರಿಕ್ಷಾದವರೊಬ್ಬರು ಬಂದಿದ್ದಾರೆ. ಸೊ ಈ ಆಟೋದವರು ಕೆಳಗೆ ಇಳಿದು ಇವ್ರ ಕಾರಿನವ್ರಿಗೆ ಕೇಳ್ತಾರೆ ಏನಾಗಿದೆ ಅಂತ. ಸೊ ಕಾರಿನವ್ರು ಸೀದಾ ಹೇಳಿಬಿಡ್ತಾರೆ, ಏನಾಗಿಲ್ಲ, ನನ್ನ ಹತ್ರ ಫುಲ್ ರೆಕಾರ್ಡ್ ಇದೆ, ಡ್ಯಾಶ್ ಕ್ಯಾಮ್ ಹಾಕ್ಕೊಂಡಿದ್ದೀನಿ ಅಂತ. ಸೊ ಇಲ್ಲಿ ನೀವು ನೋಡ್ಬೋದು, ಆಟೋದವ್ರು ಬಂದರು ಸೀದಾ. ಸೊ ಬಂದು ಕೇಳ್ತಾರೆ, ಅವಾಗ ಇವ್ರು ಫುಲ್ ಹೇಳಿಬಿಡ್ತಾರೆ, ನಮ್ಮ ಹತ್ರ ಫುಲ್ ರೆಕಾರ್ಡ್ ಇದೆ, ಅವ್ರು ಆಲ್ರೆಡಿ ಅಲ್ಲೇ ನಿಂತಿದ್ರು. ಸೊ ಅದಾದಮೇಲೆ ಆಟೋದವ್ರು ಏನು ಮಾಡ್ತಾರೆ, ಅವ್ರಿಗೆ ಗೊತ್ತಾಗುತ್ತೆ ಇದೆಲ್ಲ ಆಗ್ತಾ ಇರುತ್ತೆ ಬೆಂಗಳೂರಲ್ಲಿ ಕೆಲವು ಪ್ಲೇಸಸಲ್ಲಿ. ಸೊ ಅವರು ಸೀದಾ ಹೋಗಿಬಿಡ್ತಾರೆ. ಬಟ್ ಲೋಕಲ್ ಇಲ್ಲಿ ಸೈಡಲ್ಲಿ ಒಬ್ಬರು ನಿಂತಿದ್ದಾರೆ, ಅವರು ಮೇ ಬಿ ಇವರಿಗೆ ಸಪೋರ್ಟಿವ್ ಆಗಿದ್ದಾರಾ ಅಥವಾ ಕಾರಿನವ್ರಿಗೆ ಸಪೋರ್ಟಿವ್ ಗೊತ್ತಿಲ್ಲ. ಕೆಲವ್ರದ್ದು ಏನಂದರೆ ಇವರೊಬ್ಬರು ನಿಲ್ತಾರೆ ಮತ್ತು ಗ್ಯಾಂಗೇ ಇರುತ್ತೆ ಸೈಡಲ್ಲಿ ಸ್ವಲ್ಪ ಜಗಳ ಎಲ್ಲ ಮಾಡಲಿಕ್ಕೆ. ಸೊ ಇದು ಕೂಡ ಆ ಥರನೇ ಒಂದು ಸಿಚುವೇಶನ್ ಇರ್ಬೋದು ಅಂತ ಹೇಳ್ತೀನಿ. ಬಟ್ ಕಾರಿನವ್ರು ಏನು ಮಾಡಿದ್ರಂತೆ, ಕಾರಿಂದ ಕೆಳಗಡೆ ಇಳಿಲೇ ಇಲ್ಲ, ಕಾರಲ್ಲಿ ಕೂತ್ಕೊಂಡೇ ಮಾತಾಡಿದರು. ಸೊ ನೀವೇನಾದರೂ ಕೆಳಗಿಳಿದು ಇವ್ರ ಜೊತೆ ಮಾತಾಡೋಕೆ ಹೋದರೆ ನಿಮ್ಮ ಜೊತೆ ಸ್ಕ್ಯಾಮ್ಸ್ ಆಗ್ಬೋದು. ಲೈಕ್ ಇವಾಗ ಏನಾದರೂ ಕಳ್ತನ ಅಥವಾ ಇರ್ಬೋದು, ಅಥವಾ ನಿಮ್ಮ ಜೊತೆ ಜಗಳ ಏನೋ ಇರ್ಬೋದು. ಸೊ ಇದು ಸುಮಾರು ಅರೌಂಡ್ ಒಂದು 2-3 ಮಿನಿಟ್ಸು ಇದು ನಡೀತಾ ಇರುತ್ತೆ ರೋಡ್ ಮಿಡ್ಲಲ್ಲಿ. ಅದಾದಮೇಲೆ ಪೊಲೀಸರೊಬ್ಬರು ಬರ್ತಾರೆ, ಇಲ್ಲಿ ನೀವು ನೋಡ್ಬೋದು. ಅವ್ರು ಬಂದು ಕೇಳ್ತಾರೆ, ಆದಮೇಲೆ ಅವ್ರು ಬಂದು ಸೈಡಿಗೆ ಕರ್ಕೊಂಡು ಹೋಗ್ತಾರೆ ಆ್ಯಂಡ್ ಕಾರಿನವರಿಗೆ ಇಲ್ಲಿಂದ ಹೋಗ್ಲಿಕ್ಕೆ ಬಿಡ್ತಾರೆ. ಸೊ ಇಂಥ ಸ್ಕ್ಯಾಮ್ಸ್ ಎಲ್ಲ ಹೆಚ್ಚಿನ ಕಡೆ ಆಗ್ತಾ ಇರುತ್ತೆ. ಸೊ ಆ ಒಂದು ರೀಸನಿಗೆ ನೀವು ನಿಮ್ಮ ಕಾರಲ್ಲಿ ಡ್ಯಾಶ್ ಕ್ಯಾಮ್ ಒಂದು ಹಾಕಿ ಇಟ್ಕೊಳ್ಳಿ. ಅಟ್ಲೀಸ್ಟ್ ಫ್ರಂಟಲ್ಲಾದರೂ ಹಾಕಿ ಹಾಕಿ ಇಟ್ಕೊಳ್ಳಿ ಡ್ಯಾಶ್ ಕ್ಯಾಮನ್ನು. ನಾನು ನಾರ್ಮಲಿ ಫ್ರಂಟ್ ಆ್ಯಂಡ್ ಬ್ಯಾಕ್ ಎರಡೂ ಡ್ಯಾಶ್ ಕ್ಯಾಮ್ ಹಾಕಿ ಅಂತ ಕೆಲವು ವೀಡಿಯೋಸಲ್ಲಿ ಹೇಳ್ತಿರ್ತೀನಿ. ಬಟ್ ಅಟ್ಲೀಸ್ಟ್ ನಿಮ್ಗೆ ಎರಡೂ ಆಗಿಲ್ಲ ಅಂದರೆ ಫ್ರಂಟಲ್ಲಿ ಹಾಕಿ ಇಟ್ಕೊಳ್ಳಿ. ಆ್ಯಂಡ್ ಡ್ಯಾಶ್ ಕ್ಯಾಮ್ ಮೇಲೆ ಕೂಡ ನಿಮ್ಮ ಪರ್ಟಿಕ್ಯುಲರ್ ವೀಡಿಯೋ ಬೇಕು, ಯಾವ ಡ್ಯಾಶ್ ಕ್ಯಾಮ್ ಒಳ್ಳೆಯದು, ಒಂದು ಬಜೆಟಲ್ಲಿ ಯಾವ ಡ್ಯಾಶ್ ಕ್ಯಾಮ್ ಬರುತ್ತೆ, ಸೊ ಅದೇನಾದರೂ ನಿಮ್ಗೆ ಡೌಟ್ ಇದ್ದರೆ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ನಾನು ಡ್ಯಾಶ್ ಕ್ಯಾಮ್ ಮೇಲೆ ಕೂಡ ಒಂದು ಪರ್ಟಿಕ್ಯುಲರ್ ವೀಡಿಯೋ ಮಾಡ್ತೀನಿ, ಯಾವ ಡ್ಯಾಶ್ ಕ್ಯಾಮು ಒಂದು ಬಜೆಟಲ್ಲಿ ಬರುತ್ತೆ ಅಂತ. ಸೊ ಡ್ಯಾಶ್ ಕ್ಯಾಮ್ ಇದ್ದರೆ ನೀವು ಈಸಿಲಿ ಸೇಫಾಗಿ ಇರ್ಬೋದು.